ಆಗಸ್ಟ್ 18ರಂದು ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಚಂದೂರಿನ ಗ್ರಾಮ ದೇವತೆ ಶ್ರೀ ಚಂದೇಶ್ವರ ಅಜ ಅವರ ದೇವರಿಗೆ ಜಾತ್ರೆ ನಡೆಯುತ್ತೆ. ಚಂದೂರಿನ ಗ್ರಾಮಸ್ಥರು ಬೆಳಗ್ಗೆ 4 ಗಂಟೆಯಿಂದ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿ ನಂತರ ಶ್ರೀ ಚಂದ್ರೇಶ್ವರ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸ್ತಾರೆ. ಭಕ್ತರು ಪೂರ್ಣ ಹೃದಯದಿಂದ ಶ್ರೀ ಚಂದ್ರೇಶ್ವರ ದೇವಸ್ಥಾನದಲ್ಲಿ ಆಶ್ರಯ ಪಡಿತಾರೆ ಮತ್ತು ಅವರ ಆಸೆಗಳನ್ನು ಬೇಡ್ಕೊಳ್ತಾರೆ. ಶ್ರೀ ಚಂದ್ರೇಶ್ವರ ದೇವಸ್ಥಾನದಲ್ಲಿ ನದಿಯಿಂದ ನೀರನ್ನು ತಂದು ಅವರಿಗೆ ಮಹಾಪ್ರಸಾದವನ್ನು ಅರ್ಪಿಸಲಾಗುತ್ತೆ. ಇಡೀ ಚಂದೂರು ಗ್ರಾಮದ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಭಕ್ತರು ಈ ಮಹಾಪ್ರಸಾದವನ್ನು ಸ್ವೀಕರಿಸ್ತಾರೆ. ಚಂದೂರಿನ ಸೈನಿಕ ತಕ್ಲಿ ಪೂರ್ಣವಾಗಿ ಅರಳಿರುವುದರಿಂದ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಜನರ ಗುಂಪು ಹೆಚ್ಚಾಗಲು ಆರಂಭವಾಗಿದೆ. ಶ್ರಾವಣ ಸೋಮವಾರದಂದು ಕೋಪೇಶ್ವರ ದೇವಸ್ಥಾನ, ಚಂದ್ರೇಶ್ವರ ದೇವಸ್ಥಾನ, ವೀರಭದ್ರೇಶ್ವರ ದೇವಸ್ಥಾನ ಈ ದೇವಾಲಯಗಳು ಶ್ರಾವಣದಲ್ಲಿ ತುಂಬಾ ಜನದಟ್ಟಣೆಯಿಂದ ಕೂಡಿರ್ತವೆ ಮತ್ತು ಈ ಒಂದು ಮೂರು ದೇವಾಲಯಗಳು ಪ್ರಾಚೀನ ದೇವಾಲಯಗಳಾಗಿವೆ. ಈ ಹಬ್ಬಕ್ಕೆ ಒಮ್ಮೆ ಭೇಟಿ ನೀಡಿ ಆನಂದಿಸುವುದು ಅವಶ್ಯಕವಾಗಿದೆ. ಮಹಾಯುದ್ಧ ಕನ್ನಡ ಟಿವಿ ಸುದ್ದಿ ಮಾಧ್ಯಮ ವರದಿಗಾರ ಅನಿಲ್ ಮಾನೆ, ಚಂದೂರು. ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ 7676183020.